Hey guys, welcome back to the channel. ಮೊದಲನೇದಾಗಿ Smackdown ಬಗ್ಗೆ ಮಾತಾಡೋದಾದ್ರೆ ನಿಮಗೆ ಗೊತ್ತಿರಬಹುದು Smackdown ನಲ್ಲಿ ಬ್ಲಡ್ ಲೈನ್ ಸೆಗ್ಮೆಂಟು ಯಾವ ರೀತಿ ನಮಗೆ ನೋಡೋದಿಕ್ಕೆ ಸಿಕ್ತು ಅಂತ. ಅಂಡ್ ಈಗಾಗಲೇ ಆ ಒಂದು ಬ್ಲಡ್ ಲೈನ್ ಸೆಗ್ಮೆಂಟ್ ಏನಿದೆ ಅದು WWE official YouTube channel ಅಲ್ಲಿ 1.6 ಮಿಲಿಯನ್ ವ್ಯೂವರ್ಸ್ ನ ಕ್ರಾಸ್ ಮಾಡಿದೆ ಅಂತಾನೆ ಹೇಳ್ಬೋದು. ಸೊ ಆ ಒಂದು ಸೆಗ್ಮೆಂಟ್ ಇಂದ WWEಗಂತೂ ತುಂಬಾನೇ ವ್ಯೂವರ್ಸ್ ಸಿಕ್ಕಿದ್ದಾರೆ. ಅಷ್ಟೇ ಸಖತ್ತಾಗಿತ್ತು ಆ ಒಂದು ಸೆಗ್ಮೆಂಟ್. ನಮ್ಮ ಪಾಲಿಮೆನ್ ಅವರ ಪರ್ಫಾರ್ಮೆನ್ಸ್ ಆಗಿರ್ಬೋದು, ನಮ್ಮ ಸೋಲೋ ಸಿಕೋವಾ ಅವರು ಆ ಒಂದು ಸೆಗ್ಮೆಂಟ್ ಆದ್ಮೇಲೆ ನಿಜವಾಗ್ಲೂ ಒಳ್ಳೆ ಖಡಕ್ ಆಗಿ ಕಾಣಿಸ್ತಾ ಇದ್ದಾರೆ. ಇಷ್ಟು ದಿನ ಆ ಒಂದು ಸೆಗ್ಮೆಂಟ್ ಆಗೋದಕ್ಕಿಂತ ಮುಂಚೆ ಸೋಲೋ ಸಿಕೋವಾ ಅವ್ರನ್ನ WWE ಅವರು ಫೋರ್ಸ್ ಆಗಿ ಡಾಮಿನೇಟೆಡ್ ಆಗಿ ತೋರಿಸ್ತಾ ಇದ್ದಾರೆ. ಏನು ಕೂಡ ಅವ್ರ ಕೈಯಲ್ಲಿ ಮಾಡೋದಕ್ಕೆ ಆಗೋದಿಲ್ವೇನೋ ಅಂತ ಅನ್ನಿಸ್ತಾ ಇತ್ತು. ಬಟ್ ಈಗ ಯಾವಾಗ ಅವರು Randyorton, Kevin Owens, Codyrodes ಅವರ ಜೊತೆ ಸ್ಟೋರಿ ಲೈನ್ಗೆ ಬಂದು ಅಂಡ್ ಈಗ ಪಾಲಿಮೆನ್ ಅವರ ಮೇಲೂ ಕೂಡ ಅಟ್ಯಾಕ್ ಮಾಡಿ ನಾನೇ ಟ್ರೈಬಲ್ ಚೀಫ್ ಅಂತ ಅನ್ಬೇಕಾದ್ರೆ ಓಕೆ, ಈ ವ್ಯಕ್ತಿನೂ ಕೂಡ ಏನೋ ಒಂದು ಮಾಡಬಹುದು, ಈ ಒಂದು ಫ್ಯಾಕ್ಷನ್ ಕೂಡ ತುಂಬಾ ಡಾಮಿನೇಟೆಡ್ ಅಂತ ಈಗ ಅನ್ನಿಸ್ತಾ ಇದೆ. ನಿಮ್ಗೂ ಕೂಡ ಅದೇ ರೀತಿ ಅನ್ಸುತ್ತಾ ಅಥವಾ ನೀವಿನ್ನೂ ಕೂಡ ಸೋಲೋ ಸಿಕೋವಾ ಅವರ ಬ್ಲಡ್ ಲೈನ್ ಓಕೆ ಬಿಡು ಗುರು, ಇದು ಇದ್ದಿದ್ದೆ, ಅಷ್ಟೊಂದೇನು ಇಂಟ್ರೆಸ್ಟ್ ಬರ್ತಾ ಇಲ್ಲ ಅಂತ ನಿಮಗೆ ಏನಾದ್ರು ಅನ್ನಿಸ್ತಾ ಇದೆಯಾ? ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ. ನೆಕ್ಸ್ಟ್ ಅಪ್ಡೇಟ್ ಕಡೆ ಬರೋದಾದ್ರೆ ಇದಿರ್ತಕ್ಕಂಥದ್ದು ನಮ್ಮ ಅಮೆರಿಕನ್ ನೈಟ್ ಮೇರ್ Codyrodes ಅವರ ಬಗ್ಗೆ. ನಿಮಗೆ ನಾನು ಒಂದು ವಿಡಿಯೋದಲ್ಲಿ ತಿಳಿಸಿದ್ದೆ, Smackdown ಮುಗಿದ್ಮೇಲೆ ನಮಗೆ Codyrodes ಅವರ ಎಂಟ್ರಿ ನೋಡೋದಕ್ಕೆ ಸಿಗುತ್ತೆ. ನಮ್ಮ Codyrodes ಅವರು ತನ್ನ ತಂದೆ ಅವರಿಗೆ ಒಂದು ಟ್ರಿಬ್ಯೂಟ್ ಕೂಡ ಕೊಡ್ತಾರೆ ಅಂಡ್ ಅವರ ಹಳೆ ಚಾಂಪಿಯನ್ಶಿಪ್ ಕೂಡ ನಮ್ಮ Codyrodes ಅವರು ತಗೊಂಡು ಬರ್ತಾರೆ ಅಂತ. ಇಷ್ಟೇ ಅಲ್ಲ ಗೈಸ್, Smackdown ಸಂಪೂರ್ಣವಾಗಿ ಮುಗಿದ್ಮೇಲೂ ಕೂಡ ನಮ್ಮ Codyrodes ಅವರು 30ರಿಂದ 45 ನಿಮಿಷಗಳ ಕಾಲ Smackdown ಎರೆನಾದಲ್ಲೇ ಇದ್ರಂತೆ. ಅಲ್ಲಿನ ಫ್ಯಾನ್ಸ್ಗಳಿಗೆ ಆಟೋಗ್ರಾಫು ಹಾಗೆ ಫೋಟೋಗ್ರಾಫ್ಗಳನ್ನ ನಮ್ಮ Codyrodes ಅವರು ಕೊಡ್ತಾ ಇದ್ರಂತೆ. ಸೊ ಇದೇ ಅಲ್ವಾ WWE face super star ಮಾಡಬೇಕಾದಂತಹ ಕೆಲಸ, ಅಂಡ್ ಅದನ್ನ ನಮ್ಮ Codyrodes ಅವರು ಬಹಳ ಚೆನ್ನಾಗಿ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಅಪ್ಡೇಟ್ ಕಡೆ ಬರೋದಾದ್ರೆ ಇದಿರ್ತಕ್ಕಂಥದ್ದು ನಮ್ಮ ರಿಕೋಶಿ ಅವರ ಬಗ್ಗೆ. WWE ಅವರು ಅಫಿಷಿಯಲ್ ಆಗಿ ನಮ್ಮ ರಿಕೋಶಿ ಅವ್ರನ್ನ ತಮ್ಮ WWE super star list ಅಲ್ಲಿ ಅಲ್ಯೂಮಿನಿಯಂ ಸೆಕ್ಷನ್ಗೆ ಸೇರಿಸಿದ್ದಾರೆ ಅಂತಾನೆ ಹೇಳ್ಬೋದು. ನಿಮಗೆ ಗೊತ್ತಿರುತ್ತೆ ಅಂತ ಅನ್ಕೋತೀನಿ, ಈ ಅಲ್ಯೂಮಿನಿಯಂ ಸೆಕ್ಷನ್ ಅಲ್ಲಿ ಯಾವ ಯಾವ ಸೂಪರ್ ಸ್ಟಾರ್ ಇದ್ದಾರೋ ಅವರು ಈಗ ನಮಗೆ WWE ಅಲ್ಲಿ ನೋಡೋದಿಕ್ಕೆ ಸಿಗ್ತಾ ಇಲ್ಲ. ಅಂಡ್ ಅಂತ ಸೂಪರ್ ಸ್ಟಾರ್ಸ್ಗಳನ್ನ WWE ಅವರು ಅಲ್ಯೂಮಿನಿಯಂ ಲಿಸ್ಟ್ ಅಲ್ಲಿ ಸೇರಿಸಿರ್ತಾರೆ. ಅಂಡ್ ಈಗ ಆ ಒಂದು ಲಿಸ್ಟಿಗೆ ನಮ್ಮ ರಿಕೋಶಿ ಅವರು ಕೂಡ ಬಂದು ಸೇರಿದ್ದಾರೆ. ಯಾಕಂದ್ರೆ ಅವರು ಅಫಿಷಿಯಲ್ ಆಗಿ WWE ಇಂದ ಹೊರಗಡೆ ಬಂದಿದ್ದಾರೆ ಅಂತಾನೆ ಹೇಳ್ಬೋದು. WWE ಅವರು ಒಂದು ಇಂಜುರಿ ಆಂಗಲ್ ನ ತೋರಿಸಿ ರಿಕೋಶಿ ಅವ್ರನ್ನ ತನ್ನ ಕಂಪನಿಯಿಂದ ಹೊರಗಡೆ ಹಾಕಿದೆ. ನಮ್ಮ ನೆಕ್ಸ್ಟ್ ಅಪ್ಡೇಟ್ ಕಡೆ ಬರೋದಾದ್ರೆ ಇದಿರ್ತಕ್ಕಂಥದ್ದು ನಮ್ಮ ಸೆತ್ ಫ್ರೀಕಿನ್ ರಾಲಿನ್ಸ್ ಅವರ ಬಗ್ಗೆ. ನಿಮಗೆ ಗೊತ್ತಿರಬಹುದು, ಮಂಡೇ ನೈಟ್ ರೋಲಿ ನಮ್ಮ ಸೆತ್ ಫ್ರೀಕಿನ್ ರಾಲಿನ್ಸ್ ಅವರ ಒಂದು ಅನ್ಎಕ್ಸ್ಪೆಕ್ಟೆಡ್ ರಿಟರ್ನ್ ನಮಗೆ ನೋಡೋದಕ್ಕೆ ಸಿಗುತ್ತೆ. ಅಂಡ್ ಈಗ ಮನಿ ಇನ್ the bank ಅಲ್ಲಿ ನಮ್ಮ ಸೆತ್ ಫ್ರೀಕಿನ್ ರಾಲಿನ್ಸ್ ಅವರು ವರ್ಲ್ಡ್ ಹೆವಿವೇಟ್ ಚಾಂಪಿಯನ್ಶಿಪ್ ಗೆ ನಮ್ಮ ಡೇಮಿಯನ್ ಪ್ರಿಸ್ಟ್ ಅವ್ರನ್ನ ಚಾಲೆಂಜ್ ಕೂಡ ಮಾಡ್ತಾ ಇದ್ದಾರೆ. ಇಷ್ಟೇ ಅಲ್ಲ ಗೈಸ್, ಈಗ ರಿಪೋರ್ಟ್ಸ್ ಗಳು ಬರ್ತಿರೋ ಪ್ರಕಾರ ನಮಗೆ ಆದಷ್ಟು ಬೇಗ Sethrollins ಅವರ ಒಂದು ಹೀಲ್ ಟರ್ನ್ ನೋಡೋದಕ್ಕೆ ಸಿಗುತ್ತಂತೆ. ನೀವು ಇಲ್ಲಿ ನೋಡ್ತಾ ಇರಬಹುದು, Sethrollins ಅವರ ಹೀಲ್ ಟರ್ನ್ ಆದಷ್ಟು ಬೇಗ ನೋಡೋದಕ್ಕೆ ಸಿಗುತ್ತೆ ಅಂತ ಅಪ್ಡೇಟ್ಗಳು ಬರ್ತಾ ಇದೆ. ಎಸ್, ತುಂಬಾನೇ ಲಾಂಗ್ ಅಪ್ಡೇಟ್ ಅಂತಾನೆ ಹೇಳ್ಬೋದು. Codyrodes ಹಾಗೆ Sethrollins ಅವರು WrestleManiaದಲ್ಲಿ ಜೊತೆಗೆ ಇದ್ರಲ್ಲ, ಆಗ್ಲೂ ಕೂಡ ಅಪ್ಡೇಟ್ಗಳು ಬರ್ತಾ ಇತ್ತು Sethrollins ಅವರ ಹೀಲ್ ಟರ್ನ್ ನಮಗೆ ಈ ಒಂದು ಸ್ಟೋರಿ ಲೈನ್ ಅಲ್ಲಿ ನೋಡೋದಕ್ಕೆ ಸಿಗಬಹುದು ಅಂತ. ಬಟ್ ಆಗ ನಮಗೆ ಅದು ನೋಡೋದಕ್ಕೆ ಸಿಗ್ಲಿಲ್ಲ. ಅಂಡ್ ಈಗಲೂ ಕೂಡ ಯಾವ ಪಾಯಿಂಟ್ ಅಲ್ಲಿ WWE ಅವರು Sethrollins ಅವ್ರನ್ನ ಹೀಲ್ ಟರ್ನ್ ಮಾಡುತ್ತೆ ಅಂತ ನನಗಂತೂ ಅರ್ಥ ಆಗ್ತಾ ಇಲ್ಲ. ಬಟ್ ಅಪ್ಡೇಟ್ಗಳು ಬರ್ತಾ ಇರೋ ಪ್ರಕಾರ ಆದಷ್ಟು ಬೇಗ ನಮಗೆ Sethrollins ಅವರ ಒಂದು ಹೀಲ್ ಟರ್ನ್ ನೋಡೋದಿಕ್ಕೆ ಸಿಗುತ್ತಂತೆ. ಅಫ್ಕೋರ್ಸ್ ತುಂಬಾ ದಿನಗಳಿಂದ ನಾವು Sethrollins ಅವರ ಈ ಒಂದು ಕ್ಯಾರೆಕ್ಟರ್ ನೋಡ್ತಾ ಇದೀವಿ. ಅವರು ಪ್ಯೂರ್ ಬೇಬಿ ಫೇಸ್ ಆಗಿ ನಮಗೆ wwe ಅಲ್ಲಿ ನೋಡೋದಿಕ್ಕೆ ಸಿಗ್ತಾ ಇದ್ದಾರೆ. ವರ್ಲ್ಡ್ ಹೆವಿವೇಟ್ ಚಾಂಪಿಯನ್ಶಿಪ್ ನ ಗೆಲ್ಲೋದಕ್ಕಿಂತ ಹಿಂದೆಯಿಂದನೂ ಕೂಡ ನಮ್ಮ Sethrollins ಅವರ ಕ್ಯಾರೆಕ್ಟರ್ ಇದೇ ಇದೆ. ಸೊ ಆದಷ್ಟು ಬೇಗ ನಮಗೆ Sethrollins ಅವರ ಕ್ಯಾರೆಕ್ಟರ್ ಅಲ್ಲೂ ಕೂಡ ಚೇಂಜ್ ನೋಡೋದಕ್ಕೆ ಸಿಕ್ಕಿ ಅವರ ಒಂದು ಐಕಾನಿಕ್ ಹೀಲ್ ಟರ್ನ್ ಮತ್ತೊಮ್ಮೆ ನೋಡೋದಕ್ಕೆ ಸಿಗಬಹುದು. ನಮ್ಮ ನೆಕ್ಸ್ಟ್ ಅಂಡ್ ಫೈನಲ್ ಅಪ್ಡೇಟ್ ಕಡೆ ಬರೋದಾದ್ರೆ, ಇದಿರ್ತಕ್ಕಂಥದ್ದು Codyrodes, Romanrigns ಹಾಗೆ Rock ಅವರ WrestleMania ಮ್ಯಾಚ್ ಬಗ್ಗೆ. ಎಸ್ ಗೈಸ್, ಅಪ್ಡೇಟ್ಗಳಂತೂ ಸಖತ್ತು ಕನ್ಫ್ಯೂಷನ್ ಆಗಿದೆ ಅಂತಾನೆ ಹೇಳ್ಬೋದು. ಒಂದೊಂದು ಸೋರ್ಸ್ಗಳು ಅಪ್ಡೇಟ್ ಮಾಡ್ತಾ ಇದೆ ನಮಗೆ WrestleMania 41 ನಲ್ಲಿ Codyrodes ಹಾಗೆ Rock ಅವರ ಮ್ಯಾಚು 100% ನೋಡೋದಿಕ್ಕೆ ಸಿಗೋದಿಲ್ಲ ಅಂತ. ಇನ್ನೊಂದೊಂದು ಸೋರ್ಸು ನಮಗೆ 100% WrestleMania 41 ನಲ್ಲಿ Codyrodes ಹಾಗೆ Rock ಅವರ ಮ್ಯಾಚ್ ನೋಡೋದಿಕ್ಕೆ ಸಿಗುತ್ತೆ ಅಂತ. ಎಸ್, ಇಲ್ಲಿ ಏನ್ ಕತೆ ಆಗ್ತಾ ಇದೆ ಅಂತ ನನಗಂತೂ ಅರ್ಥ ಆಗ್ತಾ ಇಲ್ಲ ಗೈಸ್. ಒಂದೊಂದು ಅಪ್ಡೇಟ್ಗಳು ಹೇಳ್ತಾ ಇದೆ ನಮಗೆ Codyrodes ಹಾಗೆ Rock ಅವರ ಮ್ಯಾಚ್ ನೋಡೋದಿಕ್ಕೆ ಸಿಗುತ್ತೆ, ಬಟ್ ಆ ಒಂದು ಮ್ಯಾಚ್ ನಿಮಗೆ ರಸಲ್ ಮೇನಿಯಾದಲ್ಲಿ ನೋಡೋದಿಕ್ಕೆ ಸಿಗೋದಿಲ್ಲ. wwe ನಮ್ಮ Codyrodes ಹಾಗೆ Rock ಅವರ ಮ್ಯಾಚ್ ನ ಸೌದಿ ಅರೇಬಿಯಾದ ಪ್ರೀಮಿಯಂ ಲೈವ್ ಇವೆಂಟು ಅಥವಾ ರಾಯಲ್ ರಂಬಲ್ಗೋ ಪ್ಲಾನ್ ಮಾಡಿರುತ್ತೆ. ಯಾಕಂದ್ರೆ WrestleMania 41 ನಲ್ಲಿ wwe ಅವರು ಮೆಗಾ ಮ್ಯಾಚ್ Romanrigns ಹಾಗೆ Rock ಅವರ ಮ್ಯಾಚ್ ನ ಈಗಾಗಲೇ ಪ್ಲಾನ್ ಮಾಡ್ತಾ ಇದ್ದಾರೆ. ಸದ್ಯಕ್ಕೆ Rock ಹಾಗೆ Codyrodes ಅವರ ಮ್ಯಾಚ್ ರಸಲ್ ಮೇನಿಯಾದಲ್ಲಿ ನೋಡೋದಿಕ್ಕೆ ಸಿಗೋದಿಲ್ಲ. ಬದಲಿಗೆ ರಸಲ್ ಮೇನಿಯಾಗಿಂತ ಮುಂಚೆನೆ Rock ಹಾಗೆ Codyrodes ಅವರ ಮ್ಯಾಚ್ ನೋಡೋದಿಕ್ಕೆ ಸಿಗುತ್ತೆ. ಅಂಡ್ ರಸಲ್ ಮೇನಿಯಾದಲ್ಲಿ Romanrigns ಹಾಗೆ Rock ಅವರ ಮ್ಯಾಚ್ ನೋಡೋದಿಕ್ಕೆ ಸಿಗುತ್ತೆ ಅಂತ ಅಪ್ಡೇಟ್ಗಳು ಬರ್ತಾ ಇದೆ. ಅಂಡ್ ಇನ್ನ ಒಂದು ಸೋರ್ಸ್ ಹೇಳ್ತಿರೋ ಪ್ರಕಾರ ನಮಗೆ WrestleMania 41 ನಲ್ಲಿ ಒಂದು ಟ್ರಿಪಲ್ ಥ್ರೆಟ್ ಮ್ಯಾಚ್ ಕೂಡ ನೋಡೋದಿಕ್ಕೆ ಸಿಗುತ್ತಂತೆ, Codyrodes versus Rock ಹಾಗೆ Romanrigns ಅವರ ನಡುವೆ. ಈಗ ನೀವು ಯಾವ ಅಪ್ಡೇಟ್ ನ ನಂಬ್ತೀರಾ ಅದು ನಿಮಗೆ ಬಿಟ್ಟಿದ್ದು. ಬಟ್ ಗೈಸ್, ನನ್ನನ್ನ ಕೇಳೋದಾದ್ರೆ ನನಗೆ ಯಾವ ಅಪ್ಡೇಟು ಸ್ವಲ್ಪ ನಿಜ ಅನ್ಸುತ್ತೆ ಅಂತ ನೀವೇನಾದ್ರೂ ನನ್ನನ್ನ ಕೇಳಿದ್ರೆ, wwe ಅವರು I think WrestleMania 41 ನಲ್ಲಿ Rock ಹಾಗೆ Romanrigns ಅವರ ಮ್ಯಾಚ್ನೇ ಮಾಡಿಸ್ತಾರೆ ಅಂತ ಅನ್ಕೋತೀನಿ. ಯಾಕಂದ್ರೆ ಇದೊಂದು ಡ್ರೀಮ್ ಮ್ಯಾಚ್, ಇದೊಂದು ಮೆಗಾ ಮ್ಯಾಚ್. ಈ ಒಂದು ಮ್ಯಾಚ್ ನ wwe ಅವರು ಇನ್ನ ಒಂದು ವರ್ಷ ಪೋಸ್ಟ್ ಪಾನ್ ಮಾಡೋದಿಲ್ಲ ಅಂತ ಅನ್ಕೋತೀನಿ. ಯಾಕಂದ್ರೆ ಬ್ಲಡ್ ಲೈನ್ ಸ್ಟೋರಿ ಈಗಾಗಲೇ ಎಂಡಿಂಗಿಗೆ ಬಂದು ನಿಂತ್ಕೊಂಡಿದೆ. ಇನ್ನೂ ಒಂದು ವರ್ಷ Rock ಹಾಗೆ Romanrigns ಅವರ ಮ್ಯಾಚ್ ನ ಎಳ್ದಾಡೋದು ಅದೇನ್ ಸರಿ ಅನ್ಸೋದಿಲ್ಲ. ಕಳೆದ ಬಾರೇನೆ ನಮಗೆ ನೋಡೋದಿಕ್ಕೆ ಸಿಗ್ಬೇಕಾಗಿತ್ತು WrestleMania 40ಯಲ್ಲಿ, ಬಟ್ wwe ಅವರು ಅದನ್ನ ಪ್ಲಾನ್ಸ್ ನ ಸಂಪೂರ್ಣವಾಗಿ ಚೇಂಜ್ ಮಾಡಿದ್ರು. ಅಂಡ್ WrestleMania 41 40ಯಲ್ಲಿ ನಮಗೆ ಒಂದು ಟ್ಯಾಗ್ ಟೀಮ್ ಮ್ಯಾಚ್ ನೋಡೋದಕ್ಕೆ ಸಿಕ್ತು. ಅಂಡ್ ಮೈನ್ ಇವೆಂಟ್ ಅಲ್ಲಿ Codyrodes ಹಾಗೆ Romanrigns ಅವರ ಮ್ಯಾಚ್ ನೋಡೋದಕ್ಕೆ ಸಿಕ್ತು. ಅಂಡ್ ಈಗ ಗೈಸ್, WrestleMania 41 ನಲ್ಲಿ ಈ ಒಂದು ಮ್ಯಾಚ್ ಆಗ್ಲೇಬೇಕು. ಈ ಒಂದು ಮ್ಯಾಚ್ ಏನಾದರೂ WrestleMania 41 ನಲ್ಲಿ ಆಗ್ಲಿಲ್ಲ ಅಂದ್ರೆ ಫ್ಯೂಚರ್ ಅಲ್ಲಿ ಆಗೋದು ತುಂಬಾನೇ ದೊಡ್ಡ ಡೌಟು ಅಂತ ಅನ್ಕೋತೀನಿ. ಹಾಗೆ Codyrodes ಹಾಗೆ Rock ಅವರ ಮ್ಯಾಚು 100% ನಮಗೆ ನೋಡೋದಕ್ಕೆ ಸಿಗುತ್ತೆ. ಅಂಡ್ ಆ ಒಂದು ಮ್ಯಾಚ್ ನಾನು ತುಂಬಾ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಪ್ರಾಬಬ್ಲಿ ನಮಗೆ ರಸಲ್ ಮೇನಿಯಾಗಿಂತ ಮುಂಚೆ ಅಂದ್ರೆ ರಾಯಲ್ ರಂಬಲ್ ಅಲ್ಲಿ ಕೂಡ ಆ ಒಂದು ಮ್ಯಾಚ್ ನ wwe ಅವರು ಮಾಡಿಸುವಂತಹ ಚಾನ್ಸ್ ಇದೆ. ನಿಮಗೆ ಅನ್ಸುತ್ತೆ, Rock ಹಾಗೆ Romanrigns ಅವರ ಮ್ಯಾಚು ರಸಲ್ ಮೇನಿಯಾದಲ್ಲಿ ಆಗುತ್ತೋ ಅಥವಾ ರಸಲ್ ಮೇನಿಯಾದಲ್ಲಿ Codyrodes ಹಾಗೆ Rock ಅವರ ಮ್ಯಾಚ್ ಆಗುತ್ತೋ? ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ. ಅಂಡ್ ಇಷ್ಟು ಇವತ್ತಿನ ವಿಡಿಯೋ. ಸಿಗ್ತೀನಿ ಸಂಜೆ ವಿಡಿಯೋದಲ್ಲಿ. ನಾಳೆ ಮಂಡೇ ನೈಟ್ ರೋಲಿ ಏನೇನಾಗುತ್ತೆ ಅಂತ ತಿಳಿಸ್ಕೊಡ್ತೀನಿ. See you guys in my next video.